ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ವಿಧಾನ ಪರಿಷತ್ನ ಕಾರ್ಯಕಲಾಪಗಳಲ್ಲಿ ಒಂದಾದಂಥ ಕ್ವಶನ್ ಅವರ್ಸ್ ಅಂತ ನಾವೇನು ಹೇಳ್ತೀವಿ ಅಂದ್ರೆ that is ಪ್ರಶ್ನೋತ್ತರ ಅವಧಿಗಳಲ್ಲಿ ಈ ಎಜುಕೇಶನ್ ಮಿನಿಸ್ಟರ್ಗೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಎಗೇನ್ ಪ್ರಶ್ನೆಯನ್ನ ಕೇಳಲಾಗಿದೆ. ಸೊ ಏನ್ ಆನ್ಸರ್ ಮಾಡೋದು ಅಂತ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಇದೆ. ಅದನ್ನ ಯಥಾವತ್ತಾಗಿ ನಾವು ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ತು ಅಂದ್ರೆ ಯೂಟ್ಯೂಬ್ಗೆ ಕಾಪಿರೈಟ್ ಕ್ಲೈಮ್ ಆಗಲಿ ಅಥವಾ ಸ್ಟ್ರೈಕ್ ಆಗಲಿ ಬಂದ್ಬಿಡುತ್ತೆ, ಅದು ತೊಂದರೆ ಆಗುತ್ತೆ. ಹಾಗಾಗಿ ಅವ್ರು ಏನ್ ಹೇಳಿದ್ರು ಅದನ್ನ ವಿವರವಾಗಿ ಎಲ್ಲವನ್ನ ಹೇಳ್ಬಿಡ್ತೀನಿ ನಾನೇ. ಅವ್ರು ಕೇಳಿದಂತ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಕನ್ಸರ್ನ್ ಮಿನಿಸ್ಟರ್ಗೆ, ಸೊ ಒಬ್ಬರ ಮೆಂಬರ್ ಅಲ್ಲಿ that is ಅನುದಾನಿತ ಶಾಲೆಗಳ ನೇಮಕಾತಿಯನ್ನ ನೀವು ಸಾಕಷ್ಟು ವರ್ಷಗಳಿಂದ ಮಾಡಿಲ್ಲ, ಅದೊಂದು. ಮತ್ತೆ ಇನ್ನೊಂದು ರೆಗ್ಯುಲರ್ ಟೀಚರ್ ರಿಕ್ರೂಟ್ಮೆಂಟ್ ಕತೆ ಏನು ಅಂತ ಕೇಳಿದ್ದಾರೆ. ನೀವು ಇಂಟರ್ನಲ್ ರಿಸರ್ವೇಶನ್ಸ್ ಅದು ಪೂರ್ಣ ಪ್ರಮಾಣದ ಸಮೀಕ್ಷೆ ಬಂತು ಅಂತಂದ್ರೆ ಇಮಿಡಿಯೇಟ್ ನಾವು ಅದನ್ನ ಪ್ರಕ್ರಿಯೆ ಆರಂಭ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ನೀವು ಯಾವುದೇ ರೀತಿಯ ಚಕಾರವನ್ನು ಎತ್ತಿಲ್ಲ ಅಂತ ಅವ್ರು ಕೇಳ್ತಾರೆ. ಸೊ ಇವರ ಒಂದು ಉತ್ತರ ಏನಾಗಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ, ಈಗಾಗಲೇ ಅನುದಾನಿತ ಶಾಲೆಗಳ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ರೆಗ್ಯುಲರ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಆರ್ಥಿಕ ಇಲಾಖೆ ನಮಗೆ ಅನುಮೋದನೆಯನ್ನ ಪಾಸ್ ಮಾಡಿದೆ, ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗಿದೆ ಒಳ ಮೀಸಲಾತಿಯ ಸಮೀಕ್ಷೆ, ಬಟ್ ಅದು ಇನ್ನೂ ಕೂಡ ಅದು ಅಂಗೀಕಾರ ಆಗಿಲ್ಲ ಅಂತ ನಿಮ್ಗೆ ಅವಾಗಲೇ ಹೇಳಿದೆ. ಈಗ ಒಳ ಮೀಸಲಾತಿಯ ಸಮೀಕ್ಷೆಗಳು ಏನು ಡೇಟಾ ಕಲೆಕ್ಟ್ ಮಾಡಿದ್ರೆ ಅಲ್ಲಿ ರಿಸರ್ವೇಶನ್ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸಮುದಾಯಗಳಲ್ಲಿ ಈಗ ಅವರವರಲ್ಲೇ ಒಂದಷ್ಟು ಗೊಂದಲ ಇದೆ. ಈಗ ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್ ಫಸ್ಟ್ ಒಂದು ಸಭೆಯನ್ನ ಮಾಡ್ತಾರೆ, ಅಲ್ಲಿ ಅವ್ರಿಗೆ ಕನ್ಫ್ಯೂಷನ್ಸ್ ಆಗುತ್ತೆ, ಇಲ್ಲ ನಮ್ಮ ಸಮುದಾಯಕ್ಕೆ ಸಾಕಷ್ಟು ರಿಸರ್ವೇಶನ್ ಬೇಕು ಅಂತ ಅವರು ಅದನ್ನ ಹೇಳೋರು ಒಂದ್ ಕಡೆ ಆದ್ರೆ, ಇಲ್ಲ ನಮ್ಮ ಸಮುದಾಯಕ್ಕೆ ಇನ್ನೂ ಸಾಕಷ್ಟು ರಿಸರ್ವೇಶನ್ಸ್ ನಮ್ಗೆ ಬೇಕು ಅಂತಕ್ಕಂಥ ಕೇಳ್ತಕ್ಕಂಥ ಸಮುದಾಯಗಳು ಮತ್ತೊಂದ್ ಕಡೆ. ಈ ಎಲ್ಲಾ ರೀಸನ್ಸ್ ಇಂದ ಏನ್ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಸ್ಟ್ ಹದಿನ ಹದಿನಾರನೇ ತಾರೀಕು ಅಂದ್ರೆ ನಾಳಿದ್ದು ಇದಕ್ಕೆಲ್ಲ ಇತಿಶ್ರೀ ಆಡ್ಲೇಬೇಕಾಗತ್ತೆ. ಸೊ ದಯಮಾಡಿ ನಿಮ್ ನಿಮ್ಮಲ್ಲಿ ಗೊಂದಲ ಮಾಡ್ಕೋಬೇಡಿ. ಸಿಕ್ಸ್ಟೀನ್ತ್ ಇದಕ್ಕೊಂದು ಕಂಪ್ಲೀಟ್ ಪಿಕ್ಚರ್ ಸಿಗೋ ಹಾಗೆ ರೀತಿಯಲ್ಲಿ ಹದಿನಾರನೇ ತಾರೀಕು ಇದಕ್ಕೆಲ್ಲ ನಾಂದಿ ಆಡಬೇಕು ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದಾರೆ. ಸೊ ಈ ತುಂಬಾ ಜನ ಒಳ ಮೀಸಲಾತಿ ಸಮೀಕ್ಷೆಯ ಬಗ್ಗೆ ಈಗ ಸಾಕಷ್ಟು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅವರ ಹೇಳಿಕೆಗಳನ್ನ ನೋಡ್ತಾ ಇದ್ರೆ ಅಥವಾ ಅವೆಲ್ಲವನ್ನ ಕೇಳ್ತಾ ಇದ್ರೆ ಸೊ ನಮ್ಗೆ ಅನ್ಸೋದು ಮೇ ಬಿ ಇದು ಇನ್ನೂ ಡಿಲೇ ಆಗುತ್ತೆ ಅಂತ ಅನ್ಸುತ್ತೆ ಇದು. ಯಾಕಂದ್ರೆ ಇದು ಕಷ್ಟ ಇದು. ಈಗ ಅಂಗೀಕಾರ ಮಾಡ್ಬಿಡ್ತು ಅಂದ್ರೆ ಏನಾಗುತ್ತೆ, ಯಾರಿಗಾದ್ರೂ ಕಡಿಮೆ ರಿಸರ್ವೇಶನ್ಸ್ ಬಂದಿದ್ರೆ ಅಥವಾ ನಮ್ಗೆ ಮೀಸಲಾತಿ ಕಡಿಮೆ ಇದೆ ಅಂತ ಅವ್ರಿಗೆ ಅನ್ಸಿದ್ರೆ ಮತ್ತೆ ಅವರು ಇಲ್ಲಿ I think ಅವ್ರಿಗೆ ರಿಕ್ವಿಸಿಷನ್ ಮಾಡುವಂಥದ್ದು, ಇಲ್ಲ ನಾವು ಒಪ್ಕೊಳ್ಳಲ್ಲ ಅಂತ ಗಲಾಟೆ ಮಾಡುವಂಥದ್ದು, ಅಥವಾ ಅವರಲ್ಲೇ ಕ್ಲಾಶ್ ಆಗುವಂಥದ್ದು, ಇವೆಲ್ಲ ಆಗ್ತಕ್ಕಂಥ ಸಾಧ್ಯತೆಗಳು ಬಹುತೇಕ ಇದ್ದೇ ಇರುತ್ತೆ. ಅದನ್ನ ಕೋಟ್ ಮಾಡಿದ್ರೆ ಅದಕ್ಕೆ ಹೇಳೋದು, ಯಾವುದೇ ಒಂದು ಹೇಳಿಕೆಯನ್ನ ಕೊಟ್ಟ ಮೇಲೆ ಅದರ ಸರಿಯಾದ ರೀತಿಯ ಪ್ರೊಸೀಜರ್ಸ್ ಅನ್ನ ಅರ್ಥ ಮಾಡ್ಕೊಳ್ಳದೆ ನೇರವಾಗಿ ಹೇಳಿಕೆ ಕೊಟ್ಟಾಗ ಏನಾಗುತ್ತೆ, ಸೊ ಇಂಥ ಟೈಮಲ್ಲಿ ಸಿಕ್ಕಾಕೊಳ್ಬೇಕಾಗುತ್ತೆ. ಬಟ್ ಏನೇ ಇರಲಿ, ಇವ್ರು ಹೇಳಿದ್ದು ಅದು ಇಂಟರ್ನಲ್ ರಿಸರ್ವೇಶನ್ಸ್ ಕಾನ್ಸೆಪ್ಟ್ ಪೂರ್ಣ ಪ್ರಮಾಣದಲ್ಲಿ ಬಂತು ಅಂದ್ರೆ ಇಮಿಡಿಯೇಟ್ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಆಗ್ಲಿಲ್ಲ. ಅದು ನಾನು ಹೇಳಿದೆ ಹಂಗೆಲ್ಲ ಆಗ್ಲಿಕ್ಕೆ ಬರಲ್ಲ ಅದು.
ಅದು ರಿಕ್ರೂಟ್ಮೆಂಟ್ ಡಿವಿಷನ್ಗೆ ಬರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಇನ್ನೂ ಸರಿಯಾದ ರೀತಿಯಲ್ಲಿ ಅಂಗೀಕಾರ ಆಗೇ ಇಲ್ವಲ್ಲ, ಅದು ಒಪ್ಕೊಂಡೇ ಇಲ್ವಲ್ಲ. ಅದು ಒಪ್ಕೊಂಡಾದ ನಂತರದಲ್ಲಿ ತಾನೇ ಅದು ಗೊತ್ತಾಗೋದು, ಅದು ಎಲ್ಲ ಜನರಿಗೂ ಸಿಕ್ಕೋದು ಅದು. ಸೊ ಹೇಗೆ ಡೇಟಾ ಕಲೆಕ್ಟ್ ಮಾಡಿದ್ರೆ, ಎಷ್ಟೆಷ್ಟು ರಿಸರ್ವೇಷನ್ಸ್ ಹೋಗಿದೆ ಇದರಲ್ಲಿ ಆಯಾ ಸಮುದಾಯಗಳಿಗೆ ಸಂಬಂಧಪಟ್ಟ ಹಾಗೆ, ಸೊ ಯಾವ ಸಮುದಾಯಗಳು ಸಮೀಕ್ಷೆಯಲ್ಲಿ ಒಳಗಾಗಿತ್ತು, ಇವೆಲ್ಲವೂ ಗೊತ್ತಾಗೋದು ಸ್ಟೇಟ್ ಗೌರ್ಮೆಂಟು ಅಂದ್ರೆ that means C M ಅವರು ಪೂರ್ಣ ಪ್ರಮಾಣದಲ್ಲಿ ಅದನ್ನ ಅಂಗೀಕಾರ ಮಾಡಬೇಕು. ಇನ್ನೂ ಸಾಕಷ್ಟಿದೆ. ಅವತ್ತಿಗೂ ಕೂಡ ಎಕ್ಸ್ಪರ್ಟ್ಸ್ ಅನ್ನ ಕರೆದು ಪರಿಶೀಲನೆ ಮಾಡಲೇಬೇಕು, ದೊಡ್ಡದಾಗಿ ಚರ್ಚೆಯನ್ನ ಮಾಡಲೇಬೇಕು ಅದಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಾಂದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗೋದೇ ಇಲ್ಲ. ಹಾಗಾಗಿ ಸೊ ಆ ವಿಧಾನ ಪರಿಷತ್ತಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ ಅವರು, ಅದನ್ನ ಬಿಟ್ಟು ಬೇರೆ ಏನೂ ಹೇಳ್ತಾ ಇಲ್ಲ. ತುಂಬಾ ಜನ ಕೇಳ್ಬೋದು, ಇದು ಹೇಳಿದ್ದೇ ಹೇಳೋ ರೀತಿ ಆಗ್ಬಿಡ್ತಲ್ಲ, ನಾವು ಕೇಳ್ತಾ ಇದೀವಿ ಅಂತ. ಬಟ್ ಅನಿವಾರ್ಯ ಇದು. ಬೇಕಾದ್ರೆ ಅದು ವಿಡಿಯೋ ತುಣುಕು ಬೇರೆ ಬೇರೆ ಕಡೆ ಹರಿದಾಡ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ದೂರದರ್ಶನ ವಾಹಿನಿಯಲ್ಲಿ ನೋಡ್ಬಿಟ್ರೆ ನಿಮಗೆ ವಿಧಾನ ಪರಿಷತ್ನ ಕಾರ್ಯಕಲಾಪಗಳು ಅಲ್ಲೂ ಬರ್ತಾ ಇರುತ್ತೆ. ನೀವು ಅಲ್ಲೂ ಕ್ವಶನ್ ಅವರ್ಸ್ ಅಲ್ಲಿ ನೀವು ಬೇಕಾದ್ರೆ ಅದನ್ನ ವೀಕ್ಷಣೆ ಮಾಡ್ಬೋದು. ಯಾಕಂದ್ರೆ ಈ ಕೇಳ್ತಾ ಇರ್ತಾರೆ ಯಾವಾಗ ಆಗುತ್ತೆ ಅಂತ, ಅಟ್ಲೀಸ್ಟ್ ಅವರಿಗಾದ್ರೂ ಒಂದು ಮೆಸೇಜ್ ಹೋಗ್ಲಿ, ಗೊತ್ತಾಗ್ಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸೊ ನಾವು ಅದನ್ನ ಹೇಳಲಿಕ್ಕೆ ಇಷ್ಟಪಡೋದು. ಹಾಗಾಗಿ ಅದು ಪೂರ್ಣ ಪ್ರಮಾಣದಲ್ಲಿ ಆಗಸ್ಟ್ ಹದಿನಾರು ಅಂತ ಹೇಳಿದ್ರೆ ಅಂದ್ರೆ ನಾಳಿದ್ದು ನೋಡಬೇಕು. ಅವರ ಆ ಮುಖ್ಯಮಂತ್ರಿಗಳ ಸಚಿವ ಸಂಪುಟದಲ್ಲಿ ಮತ್ತೊಂದು ದೊಡ್ಡದಾಗಿ ಸಭೆ ಆಗುತ್ತೆ, ಅಲ್ಲೂ ಚರ್ಚೆಗಳಾಗುತ್ತೆ, ಅಲ್ಲೂ ಪರಿಶೀಲನೆ ಆಗುತ್ತೆ. ಅದಾದ ನಂತರದಲ್ಲಿ ಸೊ ಏನು ಒಂದು ನಿರ್ಧಾರ ಹೊರ ಬೀಳುತ್ತೋ ಅದ್ರ ಮೇಲೆ ನೋಟಿಫಿಕೇಶನ್ ಟೇಕ್ ಆಫ್ ಆಗ್ಲಿಕ್ಕೆ ಅದು ಸಿದ್ಧತೆ ಮಾಡ್ಬೋದು. ಸೊ ಅಲ್ಲಿ ತನಕ ಹೇಳಲಿಕ್ಕಾಗಲ್ಲ. ಸೊ ಅಂದ್ರೆ ತುಂಬಾ ಜನ ಹೇಳ್ತಾರೆ ಈಗ ಹದಿನಾರನೇ ತಾರೀಕು ಡೆಡ್ ಎಂಡ್ ಆಗ್ಬಿಡಿ, ಇದಕ್ಕೆ ಮತ್ತೆ ವಿಳಂಬ ಆಗೋದು ಬೇಡ, ಈಗಾಗಲೇ ಸಾಕಷ್ಟು ವರ್ಷಗಳಿಂದ ವೇಟ್ ಮಾಡಿದ್ವಿ. ಆಮೇಲೆ ಇನ್ನೊಂದ್ ಕಡೆ ಎಲ್ಲ ಈಗಾಗಲೇ ಪ್ರತಿಭಟನೆ ನಡೀತಾ ಇವೆ. ಅಂದ್ರೆ ನೀವು ಈ ತರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಸುಮ್ಮನೆ ಡಿಲೇ ಮಾಡ್ತಾ ಇದೀರಾ, ಒಂದ್ ಕಡೆ ನಮ್ ಏಜ್ ಹೋಗ್ತಾ ಇದೆ. So time and tide wait for none ಅಂತಾರೆ, ಸಮಯ ಮತ್ತು ಅಲೆ ಯಾರಿಗೂ ವೇಟ್ ಮಾಡಲ್ಲ ಅಂತ. ಹಾಗಾಗಿ ಅಟ್ಲೀಸ್ಟ್ ಒಂದು ವರ್ಷಗಳ ಕಾಲ ನಮ್ಗೆ ಏಜ್ ರಿಲ್ಯಾಕ್ಸೇಷನ್ ಮಾಡ್ಲೇಬೇಕು ಅಂತ ತುಂಬಾ ಜನ ಪಟ್ಟಿಟ್ಕೊಂಡಿದ್ದಾರೆ ಈಗ. ಹಾಗಾಗಿ ಅದನ್ನ ಮಾಡ್ಬಿಟ್ರೆ ವಿಳಂಬ ಆಗ್ಲಿಕ್ಕೆ, ವಿಳಂಬ ಆಗಿದ್ದಕ್ಕೂ ಒಂದು ಸೂಕ್ತವಾದ ಒಂದು ರೀಸನ್ ಸಿಗುತ್ತೆ. ಈಗ ಸುಮ್ನೆ ಅದು ಇಲ್ಲ ಇದು ಇಲ್ಲ, ಏಜ್ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ, ಆಮೇಲೆ ಹದಿನಾರನೇ ತಾರೀಕು ಎಲ್ಲವೂ ಆದ ನಂತರದಲ್ಲಿ ನೋಟಿಫಿಕೇಶನ್ ಮಾಡ್ಬಿಟ್ಟು ಪಾಪ ಏಜ್ ಕಂಪ್ಲೀಟ್ ಆದವ್ರಿಗೆ ಎಲ್ಲಿ ಹೋಗ್ಬೇಕು, ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ಬಿಡುತ್ತೆ. ಹಾಗಾಗಿ ನೋಡಬೇಕು, ಸಾಕಷ್ಟು ಡಿಸ್ಕಷನ್ಸ್ ಆಗ್ಬೇಕಾಗಿದೆ. ಸೊ let's see. ಹಾಗಾಗಿ ತುಂಬಾ ಜನ ಕೇಳಿದ್ರು ಏನ್ ಕತೆ ಆಯ್ತು ಅಂತ. ಸೊ ವಿಧಾನ ಪರಿಷತ್ನಲ್ಲಿ ಒಬ್ಬ ಮೆಂಬರ್ ಕ್ವಶನ್ಗೆ ಇವ್ರೇನ್ ಆನ್ಸರ್ ಮಾಡಿದ್ರೆ ನಾನು ಹೇಳಿದ್ದೀನಿ. ಅದೊಂದು ವಿಡಿಯೋ ತುಣುಕು ಎಲ್ಲಾ ಕಡೆ ಇದೆ, ಬೇಕಾದ್ರೆ ಟೆಲಿಗ್ರಾಮ್ಗೂ ಹಾಕ್ತೀನಿ, ನೀವು ಅಲ್ಲಿ ನೋಡ್ಕೊಳ್ಬೋದು. ಬಟ್ ನಾವಂತೂ ಅದನ್ನ ಯೂಟ್ಯೂಬ್ಗೆ ಯಥಾವತ್ತಾಗಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಧನ್ಯವಾದ. ನೋಡೋಣ, ಏನಾದರೂ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂತು ಅಂದ್ರೆ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. Thank you so much.